ರಾಜ್ಯ ಸರ್ಕಾರ ಏಕಾಏಕಿ ಹಾಲಿನ ದರವನ್ನ ಏರಿಕೆ ಮಾಡಿರ್ತಕ್ಕಂಥದ್ದು ಮೈಸೂರಿನಲ್ಲೂ ಕೂಡ ಗ್ರಾಹಕರ ಕಣ್ಣನ್ನ ಕೆಂಪಾಗಿಸ್ತಾ ಇದೆ. ಸಾರ್ವಜನಿಕರು ಕೂಡ ಈಗ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬನ್ನಿ, ಮೈಸೂರಿನ ಜನ ಈ ಹಾಲಿನ ದರ ಏರಿಕೆ ಆಗಿರೋದ್ರ ಬಗ್ಗೆ ಏನ್ ಮಾತಾಡ್ತಾರೆ ಕೇಳೋಣ. ಸರ್, ಈಗ ಹಾಲಿನ ರೇಟ್ ಜಾಸ್ತಿ ಆಗಿರೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಸರ್?
ಈಗ ಹಾಲು ರೇಟ್ ಜಾಸ್ತಿ ಆದ ತಕ್ಷಣ ಹೋಟೆಲಲ್ಲಿ ಕಾಫಿ, ಟೀ ಎಲ್ಲರೂ ಜಾಸ್ತಿ ಆಗುತ್ತೆ. ಮತ್ತು ಈಗ ಆಟೋದವರು ಸಹ ನಮಗೂ ರೇಟು ಜಾಸ್ತಿ ಮಾಡಬೇಕು ಅಂತ ಕೂತಿದ್ದಾರೆ. ಎಲ್ಲ ಆಹಾರ ಪದಾರ್ಥಗಳು ಸಹ ಜಾಸ್ತಿ, ಹಾಲು ಒಂದೇ ಅಲ್ಲ, ಈ ಡೀಸೆಲ್ಲು ಪೆಟ್ರೋಲು ಇಂದನೂ ಸಹ ಲಾಸ್ಟ್ ಟೈಮು ಜಾಸ್ತಿ ಮಾಡಿದಾಗ ಗ್ರಾಹಕರಿಗೆ ಹೊರೆ ಆಗಿರುವಂಥದ್ದು. ಈಗ ಏಕಾಏಕಿ ಹಾಲಿನ ಬೆಲೆಯೂ ಜಾಸ್ತಿ ಮಾಡಿದ ತಕ್ಷಣ ಈಗ ಹೋಟ್ಲವರು ದಂಗೆ ಹೇಳ್ತಾರೆ, ಕಾಫಿ ಟೀ ಜಾಸ್ತಿ ಮಾಡಿ ರೇಟ್ ಜಾಸ್ತಿ ಮಾಡಬೇಕು ಅಂತ. ಅದರಿಂದ ಜನಸಾಮಾನ್ಯರಿಗೆ ತುಂಬ ಹೊರೆ ಆಗ್ತಾ ಇರುವಂಥದ್ದು. ಇದರಿಂದ ಎಲ್ಲರೂ ಸಹ ವಿರೋಧವನ್ನು ಸಹ ಮಾಡ್ತಾಯಿದ್ವಿ ನಾವು.
ಅಂದ್ರೆ ಅವರು ನಾವು ಹಾಲಿನ ರೇಟ್ ಜಾಸ್ತಿ ಮಾಡ್ತಾ ಇಲ್ಲ, ಹಾಲನ್ನ ಜಾಸ್ತಿ ಕೊಡ್ತಾ ಇದೀವಿ, ಅದಕ್ಕೆ ನಾವು 2 ರೂಪಾಯಿ ತಗೋತಾ ಇದೀವಿ ಅಂತೇಳಿ ಸಮರ್ಥನೆ ಕೊಡ್ತಾರೆ ಸರ್ಕಾರ.
ಸರ್, ಇದು ಮಗು ಕುಡಿ ಅಂತ ಹಾಲಿದು ಮಗು ಕುಡಿ ಹಾಲಿನಲ್ಲೇ ಇವರು ಒಂದು ರೀತಿ ಬೇರೆ ಥರ ರಾಜಕಾರಣ ಮಾಡ್ತಿದ್ದಾರೆ. 50 ml ಹಾಲು ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ಕೊಡ್ತಾ ಇರ್ತಕ್ಕಂಥ ಅರ್ಧ ಲೀಟ್ರ್ ಹಾಲಿಗೆ 1 ಲೀಟ್ರ್ ಹಾಲು ಕೊಡ್ತಾ ಇಲ್ಲ ಅವರು. ನೀವು ಅರ್ಧ ಲೀಟ್ರ್ ಹಾಲು ತಗೋಬೇಕಂದ್ರೆ 50 ರೂಪಾಯಿ ಕೊಡೋ ಜಾಗಕ್ಕೆ 52 ರೂಪಾಯಿ ಕೊಟ್ಟು ತಗೋಬೇಕು, 48 ರೂಪಾಯಿ ಕೊಡೋ ಜಾಗಕ್ಕೆ 50 ರೂಪಾಯಿ ಕೊಟ್ಟು ತಗೋಬೇಕು. ನೀವು 1 ಲೀಟ್ರ್ ಕೊಡೋ ಜಾಗದಲ್ಲಿ ಅಷ್ಟೇ ರೇಟ್ ಇರೋದು. ಅಂದರೆ ನಿಮಗೆ 2 ರೂಪಾಯಿ ಜಾಸ್ತಿ ಆಗೈತೆ. ನಿಮಗೆ ಇದು ಒಂಥರ ಹಗಲು ದರೋಡೆ. ಸಿದ್ದರಾಮಯ್ಯನ ಸರ್ಕಾರ ಯಾವಾಗ ಬರುತ್ತೆ ಅವಾಗ ಇದು ಈ ರೀತಿ ದರೋಡೆ ಮಾಡ್ತಾನೆ ಇರ್ತಾರೆ. ಅಂದರೆ ಅರ್ಥ, ಯಾವಾಗ ನೀವು ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟ್ ಯಾವಾಗ ಜಾಸ್ತಿ ಆಯ್ತು ನೋಡಿ ಸರ್. ಪೆಟ್ರೋಲ್ ರೇಟ್ ಆಯ್ತಿದಂಗೆ ಹಾಲು, ಎಸೆನ್ಷಿಯಲ್ ಪದಾರ್ಥಗಳು, ತರಕಾರಿ, ಅದಾಯ್ತಿದಂಗೆ ಬಸ್ಸು, ಇವೆಲ್ಲವೂ ಕೂಡ ಎಸೆನ್ಷಿಯಲ್ಲು. ಅವು ಎಲ್ಲವೂ ರೇಟ್ ಜಾಸ್ತಿ ಆಯ್ತದೆ. ಅಂದರೆ ಇದು ಪ್ರಿಮಿಲರಿ. ಇದು ಇನ್ನು ನೆಕ್ಸ್ಟ್ ಏನು ಮಾಡ್ತಾರೆ ಗೊತ್ತಾ ಇವರು? ಮಾಡ್ತಕ್ಕಂಥದ್ದು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹಾಸ್ಪಿಟ್ಲ್ ಎಜುಕೇಷನ್ಗೆ ಬರ್ತಾರೆ. ಅಂದರೆ ಜನರ ದುಡ್ಡನ್ನ ಜೋಬಲ್ಲಿ ಯಾರ್ಯಾರು ದುಡ್ಡನ್ನ ತೆಗಿತೀವಿ ಅಂತ ಎಲ್ಲಿ ಹೋಗ್ತೀವಿ ನಾವು, ಆ ದುಡ್ಡನ್ನ ಬರ್ಬಾದ್ ಮಾಡಬೇಕು. ಅಂದರೆ ಇದು ಒಂಥರ ಮಧ್ಯಮ ವರ್ಗದ ವಿರೋಧಿ ಸರ್ಕಾರ, ಹಿಂದುಳಿದ ವರ್ಗದ ವಿರೋಧಿ ಸರ್ಕಾರ ಇದು, ಜನಸಾಮಾನ್ಯರ ವಿರೋಧಿ ಸರ್ಕಾರ ಇದು. ಅಂದ್ರೆ ಇವರು ಮೊದಲೇ ಪ್ರೀ ಪ್ಲಾನು 5 ಭಾಗ್ಯ ಅಂತ ಕೊಡ್ತಾರೆ.
ಅಂದ್ರೆ ಈಗ ಅವ್ರು ಹೇಳ್ತಿದ್ದಾರೆ ಗ್ಯಾರಂಟಿ ಇದೆ, ಗ್ಯಾರಂಟಿಗೆಲ್ಲ ದುಡ್ಡು ಒದಗಿಸ್ಬೇಕು, ಅದ್ರ ಜೊತೆಗೆ ನಾವು ಅಭಿವೃದ್ಧಿ ಮಾಡಬೇಕು, ಅನಿವಾರ್ಯ ಅಂತ ಹೇಳ್ತಾರಪ್ಪ.
ಸರ್, ಗ್ಯಾರಂಟಿ ಕೊಡಿ ಅಂತ ಕೇಳ್ದವ್ರು ಯಾರು ಸ್ವಾಮಿ ನಿಮ್ಗೆ? ನಿಮ್ ಗ್ಯಾರಂಟಿ ಕೊಡಿ ಅಂತ ಕೇಳ್ದವ್ರು ನೀವು ಅನೌನ್ಸ್ ಮಾಡ್ಬಿಡ್ರಿ. ನಿಮ್ಮ ಅನಿವಾರ್ಯದಿಂದ ನೀವು ಗೆಲ್ಲಬೇಕಾಗಿದ್ದು ಅನೌನ್ಸ್ ಮಾಡಿದ್ರೆ ಜನಸಾಮಾನ್ಯರು ಮೋಸ ಮಾಡಿದ್ರಿ ನೀವು, ಜನಸಾಮಾನ್ಯರು ದಾರಿ ತಪ್ಪಿಸಿದ್ರಿ ನೀವು. ಕೇಂದ್ರ ಸರ್ಕಾರದಿಂದ ಅಕ್ಕಿ 5 ಕೆಜಿ ಅಕ್ಕಿ ಕೊಡ್ತಾರೆ, ಕೇಳ್ತಾವ್ರ? ನಾವು 5 ಕೆಜಿ ಅಕ್ಕಿ ಕೊಡ್ತೀವಿ ಕೊಡ್ತೀವಿ ಬಾಯಿ ಪಡ್ಕೋತಾವ್ರ? ಕಾಂಗ್ರೆಸ್ನವ್ರು 5 ಪಂಚಾಯತ್ ಯೋಜನೆ ಕೊಡ್ತಾರೆ, ಬಾಯಿ ಪಡ್ಕೋತಾವ್ರೆ. ಅಂದ್ರೆ ಇವ್ರ ಗ್ಯಾರಂಟಿ ಯೋಜನೆ, ಇವರು ಸೆಲ್ಫ್ ಸುಸೈಡ್ಗೆ ಜನರು ಯಾಕೆ ಸುಸೈಡ್ ಮಾಡ್ತಾ ಇದ್ರೆ ನೀವು? ಇದು ಅವ್ರ ಸೆಲ್ಫ್ ಸುಸೈಡ್ ಇದು. ಅವ್ರು ಹೇಳ್ಬಿಟ್ರು ಚುನಾವಣೆಗೂ ಮುಂಚೆ, ನಾವು 5 ಗ್ಯಾರಂಟಿ ಕೊಡ್ತಾ ಇದೀವಿ, ಬಸ್ ಕೊಡ್ತೀವಿ, ಕರೆಂಟ್ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ನಿಮ್ ಕೊಡಿ ಅಂತ ಕೇಳ್ದವ್ರು ಯಾರು? ಅರೆ ಅಲ್ಲ ಸ್ವಾಮಿ, ನಮ್ಗೆ ದುಡಿಯೋಕೆ ಶಕ್ತಿ ಐತೆ, ನಾವು ಜನರು ದುಡಿದು ತಿಂದು ಅಂದ್ರೆ ಇವ್ರು ಕೊಡೋರ್ಗು ನಾವು ಜೀವನನೇ ಮಾಡ್ತಾನೆ ಇರ್ಲಿಲ್ವಾ ಜನಸಾಮಾನ್ಯರು? ಅಂದ್ರೆ ಇವರು ಜನರ ದಾರಿ ತಪ್ಪಿಸ್ತಿದ್ದಾರೆ. ಹಿಂದುಳಿದವರ್ಗದವರು, ದಲಿತರು, ಅಲ್ಪಸಂಖ್ಯಾತರು, ಎಲ್ಲರೂ ಯಾರ್ಯಾರು ದುಡಿಯಂತ ಜನ ಯಾರ್ಯಾರು ಅವ್ರೆ ಅವರೆಲ್ಲರೂ ಕೂಡ ದಾರಿ ತಪ್ಪಿಸಿ ಇವತ್ತು ಅವರ ಇದ್ರ ಮೇಲೆ ಅವರು ಸರ್ಕಾರ ನಡೆಸ್ತಾರೆ. ಇದು ಟೋಟಲಿ ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ ಸರ್ ಇದು.
ಸರ್, ಈಗ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಕೇಳ್ತೀನಿ. ಸರ್, ಈಗ ಹಾಲ್ ರೇಟ್ ಜಾಸ್ತಿ ಆಗಿದೆ, ಇವತ್ತೊಂದ ಜಾಸ್ತಿ ಆಗಿರೋದನ್ನು ಮಾರ್ತೀರಿ. ಬರುವಂಥವ್ರು, ಹಾಲು ತಗೊಳಕ್ ಬರುವಂಥವ್ರು ಏನ್ ಹೇಳ್ತಾರೆ ತಮ್ಗೆ?
ಸರ್, ರೇಟ್ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗಿದೆ ಅಂತ ಕೇಳ್ತಾರೆ. ನಾವು ಇವತ್ತು ನೈಟ್ ಏನು ಬಂದಿದೆ ಅದು ಹಳ ರೇಟೇ ಇದೆ, ನಾಳೆ ಬರುತ್ತಲ್ಲ ಅದರಲ್ಲೂ ಗೊತ್ತಾಗುತ್ತೆ. ಎರಡು ಎರಡು ಒಂದು ಒಂದು ಪ್ಯಾಕೆಟ್ಗೆ 2 ರೂಪಾಯಿ ಜಾಸ್ತಿ ಮಾಡೋರೆ, 50 ml ಹಾಲು ಅಲ್ಲಿ ಸೇರಿಸಿದಾರಂತೆ ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ಚಾರ್ಟ್ರ್ ಬೆಳಿಗ್ಗೆ ಬಂದ ಮೇಲೆ ಬೆಳಿಗ್ಗೆ ರೂಟ್
ಅಲ್ಲ, ಜನ ಗೊಣಗ್ತಾರ ಅಂತ, ರೇಟ್ ಜಾಸ್ತಿ ಆಗಿರೋದು ನೋಡಿ ಕೇಳ್ಕೊಂಡು ಗೊಣಗ್ತಾರ ಅಂತ.
ಅಲ್ಲಲ್ಲ, ಅದು ಈಗ ಹೊಸ ಇನ್ನೂ ಬಂದಿಲ್ಲ ಸರ್, 10 ಗಂಟೆ ಇನ್ನೂ ಬಂದಿಲ್ಲ. ಬಂದ ಮೇಲೆ ಏನು ಹೇಳ್ತಾರೆ ನೋಡ್ಬೇಕು ಸರ್.
ಸೊ ಇದು ಮೈಸೂರಿನಲ್ಲಿ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಅವರ ಅನಿವಾರ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೂಡ ಅದರ ಕಾರಣವನ್ನ ಇಟ್ಕೊಂಡು ಈ ರೀತಿಯಾಗಿ ಅಗಲ ದರೋಡೆಯನ್ನ ಮಾಡ್ತಿರ್ತಕ್ಕಂಥದ್ದು ಸರಿಯಲ್ಲ, ಇದು ಬಡವರ ಮಧ್ಯಮ ವರ್ಗದ ವಿರೋಧಿ ಸರ್ಕಾರ ಅಂತೇಳಿ ಕಿಡಿಕಾರ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.